ಪ್ರೆಷರ್ ತಗೊಂಡಿದ್ದೀರಾ ನೀವು? ಇದು ತಪ್ಪಾಗಿದೆ ಅನ್ನೋದು ಗೊತ್ತಾದ್ರೂ ಇದಕ್ಕೇನಾರ ಕ್ರಮ ತಗೊಂಡಿದ್ದೀರಾ? ಅವ್ರ ಹತ್ರ ಹೋದ್ರೆ ಅಲ್ಲಿದೆ ಫೈಲು, ಇಲ್ಲಿದೆ, ಅವ್ರು ತಂದು ಕೊಡ್ಬೇಕು, ಇದು ಅದು ಅಂತ ಹೇಳ್ತಾರೆ.
ಇದು ನೀವು ಕೊಟ್ಟಿರೋದಾ ಇದು ನೀವು ಕೊಟ್ಟಿರೋದಾ ಇದು?
ಈ- ಈ ಕತ್- ಹ್ಮ್. ಹಾ, ಏಳನೇ ತಾರೀಕು ಕೊಟ್ಟಿರೋದು, ಇವತ್ತು ಹನ್ನೊಂದನೇ ತಾರೀಕು.
ಈ ಥರ ಆಗಿದೆ ಅಂತನಾ?
ಹಾ, ನಾನ್ನೂರ ಒಂದು ಕೇಸ್ ಇದ್ದು ಎಪ್ಪತ್ ನಾನ್ನೂರ ಎಪ್ಪತ್ತೊಂಬತ್ತು ಕೇಸ್ ನಂಬರ್ ತಗೊಂಡು ಒಂದೇ ದಿನಕ್ಕೆ ಆರ್ಡರ್ ಮಾಡಿ ಒಂದೇ ದಿನಕ್ಕೆ ಆರ್ಡರ್ ಕೊಡಿಸಿದ್ದೀರಾ.
ಒಂದೇ ದಿನ ಪಾಣಿ ಕುಣಿಸಿದಾರಲ್ಲ.
ಅವ್ರು ತಗೊಂಡೋಗಿ ಬೇರೆ ಮಾರಿದ್ದಾರೆ. ನಾವಿವಾಗ ಎಷ್ಟು ರೈತರು ಎಷ್ಟು ಕಾಲ ಕುಡಿಬೇಕು? ಇದು ನೀವು ಒಂದು ದಿನ ಮಾಡಿರೋದ್ನ
ರಾತ್ರಿ ರಾತ್ರಿ ಪಾಣಿ ಚೇಂಜ್ ಮಾಡ್ಬಿಟ್ರೆ ನಮ್ಮ ನಮ್ಮ ಹೆಸರಲ್ಲಿದ್ದ ಜಮೀನು ಅಂತ ಇಟ್ಕೊಂಡಿದ್ರೆ.
ಎಲ್ಲೋದ್ರೂ ನಾವು ಹೇಳೋದು ಮಾತ್ರ.
ತಹಸೀಲ್ದಾರ್ ಸಾಹೇಬ್ರೆ, ಈಗ ಇದನ್ನೇ ಇದನ್ನು ಒಂದೇ ಒಂದೇ ದಿನದಲ್ಲಿ ಮಾಡೋ ರೀತಿ ಪ್ರತಿ ಅರ್ಜಿನೂ ಮಾಡ್ಬೇಕು ತಾನೆ?
ಫೋಟೋ.
ನೀವು ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಫೋಟೋ.
ಬ್ಯಾಂಕ್ ಫೋಟೋ ಏನಾದ್ರು
ಇಪ್ಪತ್ತೈದನೇ ತಾರೀಕು ಕೋರ್ಟ್ ಡಿಗ್ರಿನೇ ಹಾಕಿದ್ರೆ ಕೂಡ, ಸ್ಕೆಚ್ಗಳು ಹಾಕಿ ಕೋರ್ಟ್ ಡಿಗ್ರಿ ಹಾಕಿದ್ರು ಇವತ್ತಿಗೂ ಕೂಡ ಇದನ್ನ ಆದೇಶ ಮಾಡಲ್ಲ.
ಅಲ್ಲ ರೇ ಸ್ವಾಮಿ, ನಮ್ದು ಎಪ್ಪತ್ತು ಇದು ಎಪ್ಪತ್ತೊಂಬತ್ತನೇದು ಖಾತೆ ಬಂದಿತ್ತಲ್ಲ, ಗ್ರೇಡ್ ಟು ವಜಾ ಮಾಡಿರೋದು. ನಮಗೆ court order, decree copy, register copy ಎಲ್ಲ ಆಗಿದೆ ನೋಡಿ. ಇಲ್ಲಿ ತಗೊಳ್ಳಿ, ಇಲ್ಲಿದೆ. ಇದೆಲ್ಲ ಪರಿಶೀಲನೆ ಮಾಡ್ದಾನೆ ಅವ್ರಿಗೆ ಬೇರೆ ಈ ಒಂದು ರಿಲೀಸ್ ಡೇಟ್ ಮೇಲೆ ನೀವು ಮಾಡಿದ್ದೀರಾ.
ಅದು bogus release deed.
Book ಫೋರ್ದು ನಮ್ದು.
ಫೋರ್
ಒಂದೇ ದಿನದಲ್ಲಿ ಎಲ್ಲ ಮುಗಿಸಿದ್ದಾರೆ.
ನಮ್ ಕೋರ್ಟ್ ಆರ್ಡರ್ ಕಾಪಿ ಪ್ಲಸ್ ಇದು ರಿಜಿಸ್ಟರ್ಡ್ ನಿಮ್ಮ ಆಫೀಸಲ್ಲಿ. ಅವ್ರ ದೇವನಹಳ್ಳಿಯಲ್ಲಿ ಮಾಡಿರೋದು, ನಾವು ಮಾಡಿರೋದು ದೊಡ್ಡಬಳ್ಳಾಪುರದಲ್ಲಿ.
ಸರ್, ಸರ್, ಇದು ನಮ್ದು ಸಿವಿಲ್ ಕೋರ್ಟ್ ಆರ್ಡರ್ ಇದೆ ಸರ್. ಒಂದೇ ಮಾತು ನಾನು ಕೇಳೋದು ಇಲ್ಲ, ಒಂದೇ ಮಾತು ಕೇಳ್ತೀನಿ ಸರ್, ಈ ಆರ್ಡರ್ ಬೆಲೆ ಇಲ್ವಾ?
ಹಂಡ್ರೆಡ್ ಪರ್ಸೆಂಟ್ ಬೆಲೆ ಇದೆ ರೀ.
ಮತ್ತೆ
ಮತ್ತೆ ನಮ್ಗೆ ಏನು ಮಾಡ್ಕೊಟ್ಟಿಲ್ವಲ್ಲ ಸರ್ ನಮ್ಗೆ?
ದೊಡ್ಡವರು ನಮ್ದು
ಅಲ್ಲ ಅಲ್ಲ, ನಮ್ಗೆ ಏನು ಮಾಡ್ಕೊಟ್ಟಿಲ್ಲ, ನಮ್ಗೊಂದು ಎಂಡೋರ್ಸ್ಮೆಂಟ್ ಇಲ್ಲ, ನಮ್ಗೇನು ಒಂದು ಫಾಲೋ
ಅರ್ಥ ಆಯ್ತು, ನೀವು ಕೇಳ್ತಾ ಇರೋದು ಒಂದೇ ದಿವಸಕ್ಕೆ ಯಾಕೆ ಮಾಡಿದ್ದಾರೆ ಅಂತ.
ಹೌದು, ಅದೇ ರೀತಿ
ಬೇರೆಯವೆಲ್ಲ ಎಲ್ಲಾನು ಮಾಡಿ.
ಬೇರೆ ಅರ್ಜಿಗಳು ಮಾಡ್ಬೇಕಲ್ವಾ?
ಇಲ್ಲಿ ನೋಡಿ, ಇವರು ನಮ್ಮ ತಂದೆ ಸರ್, ಒಂದ್ ನಿಮಿಷ.
ಅದ್ರ ಉದ್ದೇಶ ಏನು? ಒಂದೇ ದಿನ ಮಾಡಿರೋದು ಉದ್ದೇಶ ಏನು?
ಒಂದ್ ನಿಮಿಷ. ಇವರು ನಮ್ ತಂದೆ ಒಂದು ವರ್ಷದ ಹಿಂದೆ ಆರಾಮಾಗಿದ್ರು, ಊಟ ಮಾಡ್ಕೊಂಡು ನಡ್ಕೊಂಡು.
ಇದು ಕೇಸ್
ಈ ಕೇಸ್ ಆದ್ಮೇಲೆ ಇವರು ಹಿಂಗ್ ಕಾಯಿಲೆ ಬಿದ್ದವ್ರೆ.
ಆಕ್ಸಿಜನ್ ಮೇಲೆ ಇದ್ದಾರೆ.
ಆಕ್ಸಿಜನ್ ಮೇಲೆ ಆ ಆ ಪರಿಸ್ಥಿತಿ ಮಾಡ್ಬಿಟ್ಟಿದ್ದಾರೆ ಇವ್ರು ಅವ್ರಿಗೆ.
ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರು ಕಾರಣ ಇದಕ್ಕೆ?
ಈ ತಾಲೂಕ್ ಆಫೀಸ್ ಇರ್ತೀವಿ ನಾವು.
ಯಾರ ಹತ್ರ ಹೋಗ್ಬೇಕು ನಾವು? ನಮ್ಮ ಮಾತು ಯಾರು ಕೇಳಲ್ಲ ಅಂತ ಹೇಳ್ಬಿಟ್ಟು.
ಮಾತಾಡಿದಾರೆ ಮೇಡಮ್.
ಸರ್? ಅದೇ ಮೇಡಮ್ ಅವರಿಲ್ಲ ಅಲ್ಲ, ಯಾಕಂದ್ರೆ
ಇಲ್ಲ, ಬರ್ಲಿ, ಇಲ್ಲ ಅಂತ ಹೇಳಿ ನಾವು ಅಂದಿದ್ದೆ.
ಅಲ್ಲ ಸರ್, ಏನ್ ಗೊತ್ತಾ ಸರ್, ಆ, ಇದು ಏನು ಸಿವಿಲ್ ಕೋರ್ಟ್ ಆದೇಶ ಮಾಡಿದೆ ನಿಮ್ದು ಅರೆ ನಾಯಕ ಅರೆ ನಾಯಕ.
ಅಲ್ಲ, ಅಲ್ಲ, ಅದನ್ನೇ ನಾನು ಹೇಳ್ತಾ ನಮಗಿನ್ನ ದೊಡ್ಡವರು
ಅದೇ ಇದನ್ನ ನೀವು ವಿರುದ್ಧ ನೀವು ಮಾಡ್ಬಿಟ್ಟು ಇದ್ ಮಾಡಿದ್ರೆ ಹೆಂಗೆ?
ಕನ್ಸಿಡರ್ ಮಾಡಿಲ್ಲ, ಕೋರ್ಟ್ ಆದೇಶ ಕೂಡ ಕನ್ಸಿಡರ್ ಮಾಡಲ್ಲ. ಯಾವ್ದು ರಿಲೀಸ್ ಡೇಟ್ ಮೇಲೆ ಕನ್ಸಿಡರ್ ಮಾಡಿ ಆರ್ಡರ್ ಮಾಡ್ತೀರಾ?
ಸರ್, ಇದು ನಿಮ್ಗೆ ಬಂದೇ ಇಲ್ವಾ?
ಅದು ಒಂದೇ ದಿನಕ್ಕೆ ಏನ್ ಇಲ್ಲ, ಕೇಸ್ ವರ್ಕರ್ ಕಳ್ಸಿ sir, case worker legal section ಕಳಿಸ್ಬೇಕು.
ಸರ್, ನಿಮ್ಮಲ್ಲಿ- ಅಲ್ಲ ಸರ್, ಅವ್ರು ಹಾಕಿದ್ರೆ ನಿಮ್ಮಿಂದಲೇ ಖುಷಿ ಹೋಗ್ಬೇಕಲ್ಲ.
ಕೇಸ್ ವರ್ಕರ್ ಕಳ್ಸಿ, ಲೀಗಲ್ ಸೆಕ್ಷನ್ ಕಳ್ಸ್ಬೇಕು. ಅವ್ರು ಆರ್ಡರ್ ಆರ್ಡರ್ ಆದ್ರೂ ಕೂಡ ಲೀಗಲ್ ಸೆಕ್ಷನ್ ಕಳ್ಸ್ಬೇಕು. ಲೀಗಲ್ ಸೆಕ್ಷನ್ ಕಳ್ಸ್ಬಿಟ್ಟು ಏನಾಗತ್ತೆ, ಏನ್ ಪ್ರೊಸೀಜರ್ ಏನು ಅಂತ ನೀವು ಫಾಲೋ ಮಾಡ್ಬೇಕು. ಫಾಲೋ ಮಾಡ್ಬಿಟ್ಟು ಆಮೇಲೆ ನಮ್ದು ಯಾವಾಗ ಅಕ್ಟೋಬರ್ ಆಗಿರೋದು ಆರ್ಡರ್, ಮೊನ್ನೆ ಏನೋ ಫೆಬ್ರವರಿ ಮಾಡಿಸ್ಕೊಂಡಿದ್ದೀನಿ ಆರ್ಡರ್. ಇವಾಗ ಒಂದೇ ದಿನಕ್ಕೆ ಇವತ್ತು ಹಾಕೋರೆ ಇನ್ನೊಂದೇ ದಿನಕ್ಕೆ ಆರ್ಡರ್ ಆಗಿದೆ ಅಂದ್ರೆ ಎಲ್ಲಿ ಸರ್ ಕಾನೂನು ಸುವ್ಯವಸ್ಥೆ ನೀವು
ಆರ್ಡರ್ ಮಾಡಿ ಪಾಣಿ ಮಾಡಿದ್ಮೇಲೆ ಒಂದು
ನ್ಯಾಯ ದೊರೆಯೋವರೆಗೂ ನಾವು ಆಚೆ ಹೋಗಲ್ಲ ಸರ್.
ವ್ಯವಸ್ಥೆ
ನ್ಯಾಯ ದೊರಕಲೇಬೇಕು.
ಒಂದ್ ವಾರಕ್ಕೆ ಜಮೀನ್ ಮಾರಾಕಿದ್ದಾರೆ. ಈ ಜಮೀನ್ ಕಬಳಿಸ್ಕೋಸ್ಕರ ಈ ತರ ಮಾಡಿರೋದು.
ಮೇಡಮ್ ಗಮನದಲ್ಲಿ ಇರುತ್ತೆ.
ಸರ್, ಇದೆಲ್ಲ ಡಿ ಸಿ ಸಾಹೇಬರು ನಮ್ಮ ಮುಂದೆನೆ ಫೋನ್ ಮಾಡಿ ಕೇಳಿದ್ರು, ಇದು ಹೆಂಗ ಮಾಡಿದ್ರು ನಿಮ್ಗೆ, ಇದು ಅಥಾರಿಟಿ ಬರೋದೇ ಇಲ್ಲ, ನೀವು ಹೆಂಗ ಮಾಡಿದ್ರಿ?
ನಮ್ಮ ಮುಂದೆನೆ ಹೇಳಿದ್ರು ಡಿ ಸಾಹೇಬ್, ಅವ್ರಿಗೆ ಬರೋದೇ ಇಲ್ಲ ಅಂತ.
ನಮ್ಮ ಅವ್ರು ಏನ್ ಹೇಳಿದ್ರು ಗೊತ್ತಾ ಡಿ ಸಿ ಅವ್ರಿಗೆ? ಸರ್, ನಾನು ಮೈಗೂ ಸೇರಿಲ್ಲ ಸರ್, ಮನೆಗೆ ಹೋಗ್ತಾ ಇದ್ದೆ ಸರ್, ನಾಲ್ಕು ಗಂಟೆಗೆ ಮನೆಗೆ ಹೋಗ್ತಾ ಇದ್ವಿ. ಎಲ್ಲ ಉಡಾಫೆ ಮಾತುಗಳು. ಅಲ್ಲಿಗೆ ರೈತರೆಲ್ಲ ಹೋಗ್ಬೇಕು? ಈ ಸಮಾಜದಲ್ಲಿ ರೈತರು ಬಾಳಂಗೆ ಇಲ್ವಾ?
ನನಗೆ ಇದೊಂದು ನಾವು ಚೆಕ್ ಮಾಡ್ತೀವಿ.
ಇಲ್ಲ ಸರ್, ಇದು ಕೊಟ್ಟು
ಮೇಡಮ್ ಬರ್ತಾರೆ, ನೀವು ಮಾತಾಡಿ, ಇಲ್ಲ ಅಂತಲ್ಲ.
ಬರೀ ಇಷ್ಟೇ ಅಲ್ಲ.
ಅಲ್ಲ, ಇರಿ ಒಂದು ನಿಮಿಷ. ಯಾಕೆ ಗೊತ್ತಾ, ನನ್ನ ಹತ್ರ ಬಂದಿದ್ರ ನನ್ನ ಕಡೆಯಿಂದ ನಿಮ್ಗೆ ಏನಾಗುತ್ತೆ ಅದು ಮಾಡ್ಕೊಡ್ಬೇಕಾಗುತ್ತೆ, ಮಾಹಿತಿ ಕೊಡ್ಬೇಕಾಗುತ್ತೆ.
ಇದನ್ನ ಬೇರೆಯವರು ಮಾರಾಟ ಇಟ್ಟಿದ್ದಾರೆ already.
ನನಗೆ ಒಂದು ಕೊಟ್ರೆ, Xerox ಕೊಟ್ರೆ ನಾನು ಚೆಕ್ ಮಾಡಿಸಿ ನಮ್ಮ
ಅಲ್ಲ ಸ್ವಾಮಿ, ಇದು- ಇದು ಏಳನೇ ತಾರೀಕು ಕೊಟ್ಟಿದ್ದೀವಲ್ಲ, ಇದು ಗಮನಕ್ಕೆ ಬಂದಿದೆಯಲ್ಲ, ಇದ್ರ ಬಗ್ಗೆ ನೀವ್ ಏನ್ ಆಕ್ಷನ್ ತಗೊಂಡಿದ್ದೀರಾ?
ಮೊನ್ನೆ ಎಲ್ಲ ಕೊಟ್ಟೋಗಿದ್ದೀವಿ.
ಎ ಸಿ ಅವ್ರ ಮುಂದೆನೆ ನಾವು ಬರ್ದು ಕೊಟ್ಟೋಗಿದೀವಿ. ನಿಮ್ ಇಡೀ ತಾಲೂಕು ಆಫೀಸ್ ಎಲ್ಲ ಒಂದಾಗಿ ಅದು ಏನ್ ಬೇಕೋ ಮಾಡ್ಬೋದು. ನಾವು ಕೊಟ್ಟಿರೋದಕ್ಕೆ ಐದ್ ದಿವಸ ಆಗಿದೆಯಲ್ಲ, ಇದಕ್ಕೆ ಏನ್ ಕೊಡ್ತೀರಾ ನಮ್ಗೆ ಉತ್ತರ? ಈಗ ಇದೇ ತರ ಇವಾಗ ಇವ್ರು ಕರ್ಕೊಂಡ್ ಬಂದಿದೀವಿ, ನೀವೇನೋ ಜಾರ್ಕೊಂಡ್ಬಿಡ್ತೀರಾ, ನಮ್ಮನ್ನ ಕಳಿಸ್ತೀರಾ? ಗೊತ್ತಿಲ್ಲ ಎದ್ದು ರೈತರು ಬಂದು- ಅಲ್ಲ ಸರ್, ರೈತರು ಬಂದಿಲ್ಲ ಸಾಯ್ಬೇಕಾ? ಒಂದು ಚೂರು ಮಾಡಿರ ಎಫೆಕ್ಟ್ಗೆ ಒಂದ್ ದಿನಕ್ಕೆ ಮಾಡಿದ್ದೀರಾ. ನಾವು ಹನ್ನೊಂದ್ ದಿವಸ ಆಗಿದೆ, ಇಪ್ಪತ್ತು ದಿವಸದಿಂದ ನಾವು ಏಳು ಐದು ದಿವಸದಿಂದ ಇದಕ್ಕೆ ಯಾಕೆ ನ್ಯಾಯ ಕೊಟ್ಟಿಲ್ಲ?
ಈಗ ಆ ಪಾಣಿನ ವಜಾ ಮಾಡಿಸಿ ಮೂಲ ದರ ಇರೋದು ಹೆಸರು ದಾಖಲೆ.
ಇಲ್ಲ, ಜಮೀನ್ ಸಜ್ಜೆಗೆ ಕೊಡಿಸಿ, ಕೋರ್ಟ್ ಆರ್ಡರ್ ಅಂತ ಜಮೀನ್ ಸಜ್ಜೆ ಕೊಡಿಸಿ.
ಅಲ್ಲ ಸರ್, ಇವಾಗ ಇವಾಗ
ಡಾಕ್ಯುಮೆಂಟ್ಸ್ ಕೊಟ್ರೆ ಮೇಡಮ್ ಅವ್ರ
ಯಾರಾದ್ರೂ ಒಬ್ರು ಮಾತಾಡಿ.
ಸಾಚಗಳ ತರನೇ ಮಾತಾಡೋದು.
ಯಾರಾದ್ರೂ ಒಬ್ರು ಮಾತಾಡಿ.
ಏನೋ ಇವಾಗ ತಪ್ಪಾಗ್ಬಿಟ್ಟೈತೆ ನಿಮ್ ಕಡೆಯಿಂದ, ನೀವೆಲ್ಲ ಇವಾಗ ಸಾಚಗಳ ತರನೇ ಮಾತಾಡೋದು. ಆದ್ರೆ ಇದಕ್ಕೆಲ್ಲ ಹೊಣೆಗಾರರು ಇವ್ರು. ತಿರ್ಗಾ ಕೋರ್ಟ್ ಕಚೇರಿ ಅಲಿಬೇಕಾ?
ರಿಜಿಸ್ಟರ್ ಆಗ್ಬಿಟ್ಟಿದೆ ಸ್ವಾಮಿ.
ಕಂಪ್ಲೇಂಟ್ ಮಾಡಕ್ ಕಂಪ್ಲೇಂಟ್ ಮಾಡೋಕ್ಕೂ ಕೋರ್ಟ್ ಕಚೇರಿ ಅಲಿಬೇಕಾ, ತಾಲೂಕು ಆಫೀಸ್ ಅಲಿಬೇಕಾ, ಎಲ್ಲಾ ಕಡೆನೂ ಅಲಿಬೇಕು. ಇದಕ್ಕೆಲ್ಲ ಜವಾಬ್ದಾರಿ ಯಾರು ಸರ್? ಇವ್ರಿಗೆಲ್ಲ ಏನ್ ನೀವು ಬತ್ತಿ ಏನಾದ್ರು ತುಂಬಿಕೊಡ್ತೀರಾ? ಏನಿಲ್ಲ. ಇಲ್ಲ, ಒಂದಿನಕ್ಕೆ ಆರ್ಡರ್ ಮಾಡಿದೀರಾ, ಅದು ಅದು ನಿಜವಾಗ್ಲೂ ನಿಮ್ ಕೆಲಸ ನಾವು ಅಪ್ರಿಶಿಯೇಟ್ ಮಾಡ್ಬೇಕು. ಒಂದಿನಕ್ಕೆ ಆರ್ಡರ್ ಮಾಡ್ತಾ ಇದೀರಾ ಅಂದ್ರೆ ಎಲ್ಲೋ ಆದ್ರೆ ನ್ಯಾಯ ಪರವಾಗಿ ಆರ್ಡರ್ ಮಾಡ್ಬೇಕಲ್ಲ.
ಈಗ ಇವ್ರು ತಗೊಂಡು ಬೇರೆಯವ್ರಿಗೆ ಮಾರಿದಾರಲ್ಲ, ನಾವೇನ್ ಮಾಡ್ಬೇಕು ಮೂಲಾಧಾರರು? ಇದಕ್ಕೆ ನಮ್ಗೆ ಆನ್ಸರ್ ಕೊಡಿ ಸರ್, ನಮ್ಗೇನು ಬೇಡ. ಇವ್ರ ಫೈಲು.
ನಾವೇನಾದ್ರೂ ಏನೋ ಲೈವ್ ಮಾಡ್ತಾ ವಿಡಿಯೋ ಮಾಡ್ತಾ ಬಂದ್ರೆ, ಈಗ ನೋಡಿ ನಿಮ್ಮವರೇನೆ ಬಂದು ಸರ್ ನಮ್ಮನ್ನ ವಿಡಿಯೋ ಮಾಡ್ತಾವ್ರೆ.
ನಾವು ವಿಡಿಯೋ
ಸರ್ಕಾರಿ
ಯಾವ್ದು
ನೋಡಿ ಸರ್, ಬರೀ ಸಣ್ಣ ಆ ವಿಷಯನ ಕಂಪ್ಲೇಂಟ್ ಅಂತ ಬಂದು ಕಂಪ್ಲೇಂಟ್ ಮಾಡ್ತಾರೆ. ನಿನ್ನೆ ನಮ್ದೇ ಕೆ ಆರ್ ಎಸ್ ಪಾರ್ಟಿ ಒಬ್ಬ ಸದಸ್ಯನ ಕರ್ಕೊಂಡು ಸ್ಟೇಷನ್ ಅಲ್ಲಿ ಕುಂದಿಸಿದ್ದಾರೆ ನಿಮ್ಮ ತಾಲೂಕು ಆಫೀಸಲ್ಲಿ.
I D card ಹಾಕೋದು ತಪ್ಪು.
I D card ಯಾಕೆ ಹಾಕ್ಬಾರ್ದು ಅಂತ ಕೇಳಿದ್ದಕ್ಕ.
ಸರ್, ತಪ್ಪು. I D card ಹಾಕೋದು ತಪ್ಪು. ಏನೋ ಭಾರ ಇದೆಯಲ್ಲ.
ಕೇ- ಕುಂದಿಸಿದ್ದಾರೆ ಸರ್.
ಗೌರ್ಮೆಂಟ್ ಆರ್ಡರ್ ಆಗಿದೆ.
ನೋಡಿ ಸರ್.
ನೋಡಿ, ನಿಮ್ಮವರೇ.
ನಾವೆಲ್ಲ ಹಾಕೊಂಡ್ ಬರ್ತೀವಲ್ಲ.
ಹಾ.
ನೋಡಿ ಸರ್, ರಿಜಿಸ್ಟರ್ ಆಗ್ಬಿಟ್ಟೈತಲ್ಲ, ನಾನು ಏನ್ ಮಾಡ್ಬೇಕು?
ಅವ್ರು ಹೇಳ್ತಾರೆ.
ಬೇರೆಯವ್ರು ಮಾರಾಟ ಮಾಡ್ಬಿಟ್ಟಿದ್ದಾರೆ, ರೈತರು ಜಮೀನು ಇರೋದು ಇವ್ರು ಜಮೀನು. ಏನ್ ಮಾಡಿ?
ಈಗ ಅದು ಸೊಲ್ಯೂಷನ್.
ಆದೇಶ ಮಾಡಿರೋಂಥವ್ರು ಎ ಸಿ ಅವರು ಅಲ್ವಾ?
ಹ್ಮ್.
ನೀವು ಏನ್ ಡಾಕ್ಯುಮೆಂಟ್ಸ್ ಕೊಟ್ರೆ ನಾನು ಮೇಡಮ್ ಹತ್ರ ಹೋಗಿ ಡಿಸ್ಕಸ್ ಮಾಡ್ತೇನೆ, ಮೇಡಮ್ ಮೇಡಮ್ ಈ ತರ ಆಗಿದೆ.
ಇಲ್ಲ,
ಆದೇಶ ಮಾಡಿದ್ರೆ ಒಂದೇ ದಿವಸ ಪಾಣಿ ಇಂಪ್ಲಿಮೆಂಟ್ ಮಾಡಿದ್ದಾರೆ.
ಬರ್ತಾರೆ, ಈಗ ಕೇಸ್ ಇದೆ, ಬರ್ತಾರೆ, ಬಂದ್ರೆ ಬರ್ತಾರೆ.
ಎಲ್ಲ ಕೇಸ್ ಕೇಸ್ ಅಟೆಂಡ್ ಆಗ್ತಾರೆ ಇವಾಗಲೇ
ಅಲ್ಲ, ಕೇಸ್ ಎಲ್ಲ ಪಬ್ಲಿಕ್ ಅಟೆಂಡ್ ಮಾಡ್ತಾರೆ.
ಫೋನ್ ಮಾಡಿ.
ಮೇಡಮ್ ಬಂದ್ಮೇಲೆ ನಾನು ಹೇಳ್ತೀನಿ ಈಗ ಆಗಿದೆ ಅಂತ.
ನೋಡಿ ಸರ್,
ಇಲ್ಲ, ಆಯ್ತು ಬಿಡಿ, ನಾವು ಒಳಗಡೆ ಕುತ್ಕೊಂಡು ಒಳಗಡೆ
ವಿಡಿಯೋ ಮಾಡ್ತಾ ಈಗ ತುಂಬಾ ಸೆಕೆ ಅಂತೆ I D card ಹಾಕೋದಿಕ್ಕೆ.
ಯಾರೋ
ನಿಮ್ಮ ನಿಮ್ಮವ್ರ ಅಧಿಕಾರಿ ಕರೀರಿ ಅವ್ರನ್ನ, ಮಾತಾಡೋಣ. ಸೆಕೆ ಆಗುತ್ತೆ ಅಂತ I D card ಹಾಕೋದು.
ಈಚೆ ಅಲ್ಲಿ ಈಚೆನೆ ಕುತ್ಕೊಂಡು, ಇಲ್ಲ ಇಲ್ಲೇ ಒಳಗಡೆ ಕುತ್ಕೊಂಡು.
ಇದು ನಮ್ಮವರಲ್ಲ.
ನಿಮ್ಮವರೇ ಸರ್.
ಅಲ್ಲಿರ್ಬೇಕು ನೋಡಿ.
ಅದೇ ತಾಲೂಕು ಆಫೀಸಲ್ಲಿ ಸರ್, ತಾಲೂಕು ಆಫೀಸ್ ನಿಮ್ಗೆ ಬರೋದಿಲ್ಲ ಸರ್.
ತಾಲೂಕು ಆಫೀಸ್.
ನಿಮ್ಮ ಅಂಡರ್- ನಿಮ್ಮ ಕೆಳಗಡೆ ಅಂತಾನೆ ಅದು.
ನಮ್ ಕೆಳಗಡೆ ನಾ ಇಲ್ಲ ಅಂತ ಹೇಳಿ ನಮ್ಮ ಸ್ಟಾಫ್ ಅನ್ಕೊಂಡೆ ನಾನು.
ಕೆಳಗಡೆ ಅಂತಲ್ಲ. ನೋಡಿ ಸರ್, ನಿಮ್ಮ ಚಾರ್ಜ್ಗೆ.
ಸರ್, ಈಗ ನೀವು ತಹಸೀಲ್ದಾರ್ ಆಗಿ ನೀವು ಈ ಮಾತು ಹೇಳೋದು ಎಷ್ಟು ಮಟ್ಟಿಗೆ ಸರಿ ಹೇಳಿ?
ಇಲ್ಲಿಗಪ್ಪ ತಹಸೀಲ್ದಾರ್, ಕೆಳಗಡೆ ತಹಸೀಲ್ದಾರ್ ಬೇರೆ ಇದ್ದಾರೆ.
ಏನೇ ಆಗ್ಲಿ.
ನಮ್ಮ ತಾಲೂಕು ತಹಸೀಲ್ದಾರ್ ಬೇರೆ, ಇಲ್ಲಿಗೆ ಮಾತ್ರ ತಹಸೀಲ್ದಾರ್ ಅಷ್ಟೇ ನಾನು.
ಕರೆಕ್ಟ್ ಸರ್, ನೀವು ನಿಮ್ಮವ್ರನ್ನೇ ನೀವು ಸಪೋರ್ಟ್ ಮಾಡ್ಕೊಂಡ್ ಬರ್ತೀರಲ್ಲ ಮತ್ತೆ ಎಂತ? ತಹಸೀಲ್ ತಾಲೂಕು ಆಫೀಸ್ ಅಂದ್ಮೇಲೆ ಎಲ್ಲ ಒಂದೇ.
ಯಾಕಂತ ಸರ್ ನಾವು ಕೇಳೋದೇನು ಅಂದ್ರೆ, ನಮ್ಗೆ ನೀವು ಮಾಡಿರೋದಲ್ಲ ಗೊತ್ತು.
ಸರ್, ನೀವು ಮಾಡಿರೋದಲ್ಲ ಇದು. ನೀವು ಮಾಡಿರೋದಲ್ಲ.
ಇಲ್ಲಿ ನೋಡಿ, ನಮ್ಗೆ ಇಪ್ಪತ್ನಾಲ್ಕನೇ ತಾರೀಕು ಗ್ರೇಡ್ ಟೂ ಕಡೆಯಿಂದ ನಾವು ಆರ್ಡರ್ ಮಾಡ್ತೀವಿ.
ಅರ್ಥ ಆಯ್ತಣ್ಣ, ನೀನ್ ಹೇಳಿದ ನಾನು ನೋಡ್ದೆ.
ಹಾ.
ನನಗೆ ಅರ್ಥ ಆಯ್ತು.
ಅವತ್ತೇ ವಜಾ ಮಾಡಿ ಅವತ್ತೇ ಅರ್ಜಿ ತಗೊಂತಾರೆ.
ನೀವು ನನಗೆ ಒಂದು ಕೊಡಿ ನನಗೆ. ಈಗ ನಿಮ್ ವಾಸ್ತವಾಂಶ ಗೊತ್ತಿದೆ, ನನಗೂ ಗೊತ್ತಾಯ್ತು. ನೀವು ನನಗೆ ಒಂದ್ಸತಿ ಕೊಡಿ ನನಗೆ.
ಅಲ್ಲ ಸರ್, ಕೊಟ್ಟು ಹೋದ್ರು ಏನು ನಡೆಯಲ್ಲ ಸರ್, ನನಗೆ ಗೊತ್ತಾಗಬೇಕು.
ಮಾಡ್ಬೇಕು ಅಂತ ನಾವು ಬಂದಿರೋದು. ನೀವು ಏನು ಆಗಲ್ಲ ಅಂದ್ರೆ ಅವ್ರು ಏನು ಆಗಲ್ಲ ಅಂತ ಬಿಡಪ್ಪ ಅಂತ ಹೋಗ್ಬಿಡ್ತಾರೆ.
ಏನು ಆಗಲ್ಲ ಅಂತಲ್ಲ.
ಈಗ ಸರ್ ಇದಕ್ಕೆ
ಮೇಡಮ್ ಅವರು ಡಿಸ್ಕಸ್ ಮಾಡಿದ್ರೆ ಅವ್ರು ಸೊಲ್ಯೂಷನ್ ಕೊಡ್ತಾರೆ ಏನಂತ. ನೀವು ಕೊಡಿ ನನಗೆ ಒಂದು ಜೆರಾಕ್ಸ್ ಕೊಡಿ, ಬರ್ತಾರೆ.
ಎಲ್ಲಿ ಸರ್?
ನಾವು ಸೋಮವಾರ ಇದೀವಲ್ಲ, ಹಾಗೆ ಒಂದ್ ವಾರ ಆಯ್ತು.
ನಾವು ಸರ್ಕಾರಿ ವ್ಯವಸ್ಥೆ ಎಲ್ಲಿ ಗಂಟ ಹೋಗೋದು ಯೋಚನೆ ಮಾಡಿ. ಏನಪ್ಪ, ಎಲ್ಲಿ ನೋಡಿದ್ರು ಅಕ್ರಮಗಳು, ಎಲ್ಲಿ ನೋಡಿದ್ರು ಭ್ರಷ್ಟಾಚಾರ, ಎಲ್ಲಿ ನೋಡಿದ್ರು ಈ ತರ ಖಾತೆ ಅಕ್ರಮ ಖಾತೆಗಳು.
ನ್ಯಾಯ ಕೇಳೋದೇ ತಪ್ಪಾಗ್ಬಿಟ್ಟದೆ ಸರ್ ಈ ಪರಿಸ್ಥಿತಿಗೆ ಹೋಗ್ತಾ ಇದೆ.
ಮತ್ತೆ ಸರ್, ನಮ್ಗೇನ್ ಕೆಲಸ ಇಲ್ವಾ? ನಾವು ದುಡಿಬೇಡ? ನಾವು ರೈತರು ಸರ್.
ಸರ್, ಕೆಲ್ಸ
ನಾವು
ಇವ್ರು ರೈತ್ರೆ.
ನೀವು ಒಂದು ದಿನ ಮಾಡಿರೋದಕ್ಕ ನಾವ್ ಎಷ್ಟು ಜನ ಸಾಯ್ಬೇಕು ಸರ್ ಈ ಕೇಸು? ಸರ್, ಇದೇ ತರ ಕೇಸು ಕೇಸ್ ಎಂಟು ಇದ್ರು ಖಾತೆ ಮಾಡಿದ್ದಾರೆ ನಿಮ್ಮಲ್ಲಿ.
ಮೇಡಮ್ ಹತ್ರ ಕೇಳ್ತಾ ಇದ್ರು, ಇದ್ರದ್ದೇನಾ?
ಹ್ಮ್, ಇದೆ
ಇದೇ ತರ ಬೇಜಾನ್ ಮಾಡಿದ್ದಾರೆ ಸರ್, ಒಂದೇ ಅಲ್ಲ, ಈ ಕಡೆ ಬೇಜಾನ್ ಮಾಡ್ಬಿಟ್ಟಿದ್ದಾರೆ.
ಹಾ, ನಮ್ಮನ್ನ ಹಿಂಗೆ ಮಾಡೋದು.
ಈಗ ಆದೋದ್ಮೇಲೆ
ಇವಾಗ ನೀವ್ ಹೆಂಗ್ ಹೇಳ್ತಾ ಇದ್ದೀರಾ, ಡಾಕ್ಯುಮೆಂಟ್ಸ್ ಕೊಡಿ ನಾನು ಮಾತಾಡ್ತೀನಿ ಅಂತ. ಅವ್ರು ಹಂಗೆ ಯಾಮಾರಿಸ್ಬಿಟ್ಟು ನಮಗ್ ಕಳ್ಸಿದ್ದು, ನಮ್ಗೆ ಏನ್ ಪರಿಹಾರ ಕೊಟ್ಟಿಲ್ಲ.
ಇದು ನಮ್ಗೆ ಇವತ್ತು decide ಆಗ್ಲೇಬೇಕು ಅನ್ನೋ ತರ ನಾವು ಬಂದಿದ್ದೀವಿ.
ಯಾವ್ದು ಕೊಟ್ಟಿಲ್ಲ ಪರಿಹಾರ?
ಓ ಸರಿ ಸರಿ, ಅದೇನಾ ಇದು?
ಹಾ, ಅದೇ ಸರ್.
ಅವತ್ತು ತುಂಬಾ ಜನ
ಸರ್, ಈಗ ಮೇಡಮ್ ಹೌದು, ಮೇಡಮ್ ಅವ್ರಿಗೆ ಫೋನ್ ಮಾಡಿ ಸರ್.
ಸರ್, ಮೇಡಮ್ ಇವಾಗ ನಿಮ್ಮ ಮುಂದೆ ದಯವಿಟ್ಟು ಇವಾಗ ಫೋನ್ ಮಾಡಿ ನಮ್ಮ ಮುಂದೆ.
ಅಲ್ಲ, ಬರ್ತೀನಿ ಅಂತ ಹೇಳಿದ್ರೆ ಬರ್ತಾರೆ ಬಿಡಿ.
ಈಗ ನಮ್ಮ ಮುಂದೆ ಮಾಡಿ ಸರ್.
ವೆಯ್ಟ್ ಮಾಡಿ.
ಮಾಡಿ.
ಮಾತಾಡ್ತೀನಿ.
ಏನ್ ಗೊತ್ತಾ?
ನಿಮ್ಮೆಲ್ಲರ ಪರವಾಗಿ ನಾನೇ ಹೋಗಿ ಮಾತಾಡ್ತೀನಿ, ತಲೆ ಕೆಡಿಸ್ಕೊಳ್ಳಿ.
ಬೇಡ, ನೀವೇ ಮಾತ್- ನಾವೇ ಮಾತಾಡ್ತೀರಿ, ನೀವೇ ಮಾತಾಡೋದ್ ಬೇಡ. ಅಧಿಕಾರಿಗಳು ನಮ್ಮ ಪರವಾಗಿ ಏನ್ ಮಾತಾಡೋದ್ ಬೇಡ. ಕಾನೂನು ಮುಖಾಂತರ ಏನಾಯ್ತು ಅದು ಮಾತಾಡ್ಲಿ. ಇವಾಗ ನೀವು ನಮ್ಮ ಮುಂದೆ ಫೋನ್ ಮಾಡಿ.
ಒಂದ್ ಮಾತು.
ಮೇಡಮ್ ಬರಕ್ಕೆ.
ಹೇಳಿ, ಕೇಸ್ ನಂಬರ್ ಅದೆಲ್ಲ ಹೇಳಿ, ಏನ್ ಆಕ್ಷನ್ ತಗೊಂಡ್ರು?
ಏನ್ ಕೇಸ್ ನಂಬರ್ ಬೇಡ. ಈ ತರ ಬಂದವ್ರೆ, ಈ ತರ ಮೊನ್ನೆ ಹೋರಾಟ ಮಾಡಿದವ್ರು ಬಂದವ್ರೆ.
ಹಾ.
ಒಂದ್ ವಾರ ಆಯ್ತು ಸರ್ ಮಾಡಿ ಅದು.
ಲೌಡ್ ಸ್ಪೀಕರ್.
ಏ, ಹಂಗೆಲ್ಲ ಬೇಡ ಅಣ್ಣ, ಯಾಕೆ ಅದೇನು?
ಯಾಕೆ ಸರ್?
ಬೇಡ ಬಿಡಿ, ಬೇಡ, ಮಾತಾಡಿ ಮಾತಾಡಿ ನೀವು.
ಅವ್ರಿಗೆ ಹೇಳ್ಬೇಕು, ಅವ್ರಿಗೆ ನೇರವಾಗೇ ಬರ್ತಾರೆ ಅಂತ ಅಂದಾಗ ತಪ್ಪಾಗುತ್ತಲ್ವಾ?
ಸರಿ, ಆಯ್ತು, ಹೇಳಿ, ಫೋನ್ ಮಾಡಿ ಸರ್, ಫೋನ್ ಮಾಡಿ.
ಸರಿ, ಮಾತಾಡಿ.
ಇದೆ ಅಲ್ವಾ ಮೇಡಮ್? ನಮಸ್ತೆ. ಹಾಂ ಮೇಡಮ್, ಹಾಂ ಮೇಡಮ್, ಅದೇ ಲಾಸ್ಟ್ ಟೈಮ್ ಒಂದು ಟೂ ಒಂದು ತ್ರೀ ಫೋರ್ ಡೇಸ್ ಬ್ಯಾಕ್ ಇವರು ಕರಿ ಸುನಿಲ್ನಳ್ಳಿ ಅವರು ಬಂದಿದ್ದಾರೆ ಮೇಡಮ್, ರೈತ ಸಂಘದವರು. ಅದೇ ಅದ್ರ ವಿಚಾರವಾಗಿ ಮತ್ತೆ ಇವತ್ತು ಕೆ ಆರ್ ಎಸ್ ಪಕ್ಷದವ್ರು ಬಂದಿದ್ದಾರೆ, ಒಂದು ಭೇಟಿ ಮಾಡಬೇಕು ಅಂತ. ಅದೇ ಅದು ಡಿಸ್ಕಸ್ ಮಾಡಬೇಕು ನಮ್ಮ ಹತ್ರ ಅಂತ, ಅದೇ ಎಷ್ಟೊತ್ತು ಸಿಗ್ತೀರಿ ಅಂತ ಎಲ್ಲ ಕೇಳ್ತಾ ಇದ್ದಾರೆ.
ಹಾಂ ಮೇಡಮ್, ಡಿಸ್ಕಸ್ ಮಾಡಿದೆ. ಅವರು ತಮ್ಮನ್ನೇ ಭೇಟಿ ಮಾಡಬೇಕು ಅಂತ ಹೇಳಿದ್ರು. ಕೇಸಿಗೆ ಬರ್ತಾರಂತೆ, ಮಾತಾಡಿ.
ಎಷ್ಟೊತ್ತು ಬರ್ತಾರೆ?
ಒಂದು ಎರಡೂವರೆ, ಎರಡು ಈಗ ಮೂರು ಗಂಟೆ ಕೇಸ್ ಇದೆ, ಎರಡೂವರೆ ಎರಡು ಮುಕ್ಕಾಲಿಗೆ ಬರ್ತಾರೆ.
ಕೇಸ್ ಇದೆ ಅಂತ ಹೊರಟ್ಬಿಟ್ರೆ ಏನ್ ಮಾಡೋದು?
ಎಲ್ಲಿಗೆ ಹೋಗ್ಬಿಡ್ತಾರೆ?
ಇಲ್ಲ, ಸರ್, ಕೇಸ್ ಇದೆ ಅಂದ್ಬಿಟ್ಟು
ಇದೆಯಲ್ಲ ಇಲ್ಲಿ.
ಈಗ ಅವ್ರು ಸಾಹೇಬ್ರು ಹೇಳಿದಾರಲ್ಲ ಬರ್ತೀರಿ ಅಂತ.
ಅಲ್ಲಲ್ಲ, ಕೇಸ್ ಬಂದ್ರೆ
ಇಲ್ಲೇ ಕುತ್ಕೊಳ್ಳಿ, ಇಷ್ಟೇ, ಇಲ್ಲೇ ಕುತ್ಕೊಳ್ಳೋಣ ನಡೀರಿ.
ಕೇಸ್ ಹೊರಗಡೆ ಹೊರಟೋದ್ರೆ ಕೇಸ್ ಇದೆ ಅಂತ.
ಅವ್ರು ಒಳಗಡೆ ಈಗ ನಮ್ಮ ಮುಂದೆ, ಈಗ ನಾವು ಅಲ್ಲಿ ಕೂತಿದ್ರೆ ನಮ್ಮ ಮುಂದೆನೇ ಪಾಸ್ ಆಗ್ಬೇಕಾನೆ ಅವರು. ಅಲ್ಲೇ ಅಲ್ಲೇ ಕುತ್ಕೊಳ್ಳೋಣ ನಡೀರಿ.
ನೋಡಿ ಸರ್, ಇಂಥವೆಲ್ಲ ದಯವಿಟ್ಟು ಸ್ಟಾಪ್ ಆಗಬೇಕು.
ನಮ್ಮನ್ನ ತಪ್ಪಿಸಿ ಏನು ಬರಕ ಬೇರೆ ಕಡೆ ಜಾಗ ಇಲ್ಲಲ್ಲ, ನಮ್ಮನ್ನ ನೋಡ್ಕೊಂಡೇ ಹೋಗಿ ಬರ್ಬೇಕಲ್ಲ ಅವ್ರು.
ಸೇವೆ ಮಾಡಿ ಇಷ್ಟು ಕೇಳ್ಕೊಂತೀರಿ ಅಷ್ಟೇ, ನಾವು ಯಾರಿಗೂ ಅನ್ಯಾಯ ಮಾಡಕ್ ಹೋಗ್ಬೇಡಿ. ಮತ್ತೆ ಪ್ರತಿಯೊಬ್ಬರು
ಏನೇನಿದೆ ಡಾಕ್ಯುಮೆಂಟ್ಸ್
ಕೇಳೋದಕ್ಕೆ ಸರ್ಕಾರಿ ಕೆಲಸಕ್ಕೆ ತೊಂದ್ರೆ
ಈಗ ಒಂದು ದಿನಕ್ಕೆ ಲೈವ್ ಹಾಕೊಳ್ಬೇಕಾದ್ರೆ ನಾಲ್ಕು ದಿನಕ್ಕೆ.